ನಮಸ್ತೆ. ನಾನು ಬಂದಾಗ ಇದ್ದ ಗಾರ್ಡನ್ ನೋಡಿ ಇವಾಗ ಆಮೇಲೆ ಹೇಗಾಗಿದೆ ಅಂತ ನಾನು ಈ ಗಾರ್ಡನ್ ತೋರಿಸ್ತೀನಿ. ಬಂದು ಒಂದು ವಾರದೊಳಗೆ ಗಾರ್ಡನ್ ಲುಕ್ಕೇ ಚೇಂಜ್ ಆಗೋಯ್ತು ನೋಡಿ. ಈ ಥರ ಇತ್ತು ಗಾರ್ಡನ್. ನಾನು ಬಂದು ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಎಲ್ಲ ಆದಮೇಲೆ ಈ ಕಡೆ ಸೈಡು ಒಂದು ಟೇಬಲ್ ಇತ್ತು, ಅದನ್ನು ತೊಗೊಂಬಂದು ನಾನು ಲಿಕ್ವಿಡ್ಸು ಅವೆಲ್ಲ ಇಟ್ಟಿದ್ದೆ. ಆಮೇಲೆ ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಗಾರ್ಡನ್, ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು ನಾನೆಲ್ಲ ಕ್ಲೀನ್ ಆದಮೇಲೆ. ಆಮೇಲೆ ಇಲ್ಲೆಲ್ಲ ಕಾಡಿದ್ದಂಗೆ ಇತ್ತು ಅಂತ ನಿಮಗೆ ಹೇಳಿದ್ದೆ ನಾನು. ಆದರೆ ಇವಾಗ ಅದನ್ನೆಲ್ಲ ತೆಗೆದಾಕಿದ್ದು ನೋಡಿದ್ರಲ್ಲ, ಇದನ್ನು ನಾನು ರೀಪಾಟ್ ಮಾಡಿ ಹೋಗಿದ್ದೆ. ರೀಪಾಟ್ ಮಾಡಿ ಇದು ಅರಿಶಿನ ಬೆಳೆದಿರೋ ಪಾಟ್ಗಳು ಒಂದೇ ರೀಪಾಟ್ ಮಾಡಿದ್ದೆ. ನಾನು ಆಸ್ಪತ್ರೆಯಲ್ಲಿದ್ದೆ ಅಲ್ಲ ನಮ್ಮ ತಂಗಿ ಜೊತೆಗೆ, ಅಲ್ಲಿಂದ ಬಂದು ಮಾರನೇ ದಿನ ನೋಡಿ ತೆಗಿತಾ ಇದ್ದೀನಿ. ಆ ಥರ ಇದ್ದು ಗಾರ್ಡನ್ನು ಇವಾಗ ಯಾವ ಥರ ಆಗಿದೆ ಅಂತ. ಇಲ್ಲೆಲ್ಲ ನಾನು ಒಡೆದಿದ್ದಾರೆ ಸ್ವಲ್ಪ, ಒಡೆದಿವಾಗ ನಾನು ಇರಲಿಲ್ಲ, ಹಾಸ್ಪಿಟ್ಲಲ್ಲಿದ್ದೆ. ಅದ್ರ ಗಿಡಗಳು ಎತ್ತಿಡುವಾಗ 2 ದಿನ ಇದ್ದೆ. ಒಡೆದ್ಬಿಟ್ಟು ಆಗಲೇ ಆ ಪಿಲ್ಲರ್ಗೆ ಕಂಬಿನೂ ಕಟ್ಟಿದ್ದಾರೆ ಅಷ್ಟತ್ರ. ಇಲ್ಲೂ ಸ್ವಲ್ಪ ಆಗುತ್ತೆ, ಶೀಟೆಲ್ಲ ಬರುತ್ತೆ, ನೆರಳು ಬೀಳುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೂ ಒಡೆದಿದ್ದಾರೆ. ಆಮೇಲೆ ನಾನು ಎಲೆ ಬಳ್ಳಿ ಇಟ್ಟಿದ್ನಲ್ವ ಈ ಸೈಡು, ಅವು ಎಲೆ ಬಳ್ಳಿಗಳೆಲ್ಲ ತೆಗೆದಿಟ್ಟಿದ್ದಾರೆ. ಅವು ಎಲ್ಲಿಟ್ಟಿದ್ದಾರೆ ಅಂತ ನೋಡ್ಬೇಕು ನಾನು, ಇನ್ನೂ ಗೊತ್ತಿಲ್ಲ. ಬಂದು ಸಾಯಂಕಾಲ ಬಂದಿದ್ದೆ, ಒಡೆಯೋದೆಲ್ಲ ಆಗಿತ್ತು. ಅದನ್ನು ಹಂಗೆ ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತಾಯಿದ್ದೀನಿ ನೋಡಿ. ಒಡೆದು ಒಡೆದು ಎಲ್ಲ ಇಲ್ಲಿ ಹಾಕಿದ್ದಾರೆ ಪಿಲ್ಲರ್ಗಳು. ಆಮೇಲೆ ನೆಲ ನಾವೆಲ್ಲಿ ಕಟ್ಟಬೇಕು ಅಂದ್ಕೊಂಡಿದ್ವೋ ಅದೆಷ್ಟು ಜಾಗದಲ್ಲಿ ಕ್ಲೀನಾಗಿ ತೆಗೆದ್ಬಿಟ್ಟು ಇಟ್ಟಿಗೆನೂ ತಂದು ಆಗಲೇ ಮೇಲಿಟ್ಟಿದ್ದಾರೆ. ಎಲ್ಲ ಪಿಲ್ಲರ್ಗೂ ಕಂಬಿ ಕಟ್ಟಾಗಿದೆ. ಒಂದು ಚಿಕ್ಕದು ರೂಮು ಮಾಡ್ಕೊಳ್ಳೋಣ ಅಂತೇಳಿ ಅಲ್ಲಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಹೆಂಗಿದ್ರೂ ನೆಲಕ್ಕೆ ನಾವು ವಾಟರ್ ಪ್ರೂಫ್ ಹಾಕಿಸ್ತೀವಲ್ಲ, ಆವಾಗ ಅಲ್ಲೂ ಒಂದು ರೂಮ್ ಇದ್ದರೆ ಮಳೆ ಬಂದಾಗ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಕೂತ್ಕೊಳ್ಳೋಕ್ಕೆ ಅಂತ. ಇದು ಡಬಲ್ ಪೀಟಲ್ಲಿ ಅವತ್ತು ಅರಳಿತ್ತು. ಆಮೇಲೆ ನೀರಿನ ಟ್ಯಾಂಕು ಕೂಡ ಈ ಕಡೆ ಸೈಡ್ಗೆ ತಂದು ಫಿಟ್ ಮಾಡಿದ್ದಾರೆ ಆಗಲೇ. ಆಮೇಲೆ ಇಲ್ಲಿ ಸ್ವಲ್ಪ ಗಿಡಗಳೆಲ್ಲ ನಾನು ಬಂದಾದಮೇಲೆ ಸ್ವಲ್ಪ ಎಲ್ಲೆಲ್ಲಿ ಬೇಕೋ ಸುಮಾರಾಗಿ ಎತ್ತಿಟ್ಟಿದ್ದೆ. ಇನ್ನೂ ಸುಮಾರಾಗಿ ಎತ್ತಿಡೋವಿದ್ದಾವೆ, ಅವನ್ನೆಲ್ಲ ಎತ್ತಿಟ್ಟು ತೋರಿಸ್ತೀನಿ ನೋಡಿ. ಎಲೆ ಬಳ್ಳಿ ಇಲ್ಲಿ ಟ್ಯಾಂಕ್ ತಂದಿಟ್ಟಿದ್ದಾರಲ್ಲ ಅಲ್ಲಿಟ್ಟಿದ್ದಾರೆ. ಇಲ್ಲಿ ಇನ್ನೂ ಸೇಮ್ ಅದೇ ಥರ ರೌಂಡ್ಗೆ ಎರಡು ಪಾಟ್ ಒಟ್ಟಿಗೆ ತೊಗೊಂಬಂದು ಮೇಲೆ ಕಟ್ಟಿರೋದು. ಆ ಬಿಚ್ಕೊಳ್ಳಂಗೆ ಮಾಡಿದ್ದೆ ನಾನು. ಅದನ್ನು ಕ್ಲೀನಾಗಿ ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಬಂದು ತಂದು ಅಲ್ಲಿಟ್ಟಿದ್ದಾರೆ. ಇಲ್ಲಿ ನಾನು ಚಟ್ನಿ ಮಾಡ್ತಿದ್ನಲ್ಲ ಮೂಳೆ ನೋವಿಗೆ ಅಂತ, ಅದ್ರ ಬಳ್ಳಿನೂ ಇಲ್ಲಿ ಕಟ್ ಮಾಡಿ ಇಲ್ಲಿ ತಂದು ಹಾಕಿದ್ದಾರೆ. ಆಮೇಲೆ ಸ್ವಲ್ಪ ಗ್ರೋ ಬ್ಯಾಗ್ಗಳು ಇವು ಹಳೇದು, ಇದು ಫಸ್ಟ್ ಇಟ್ಟಿದ್ದು, ತುಂಬ ದೊಡ್ಡವಲ್ಲ, ಮಾಮೂಲಿ ಗ್ರೋ ಬ್ಯಾಗು. ಅವನ್ನು ಚೆನ್ನಾಗಿ ಇಲ್ಲಿ ಹೆಂಗಿದ್ದಿದ್ದು ಹಾಗೆ ಇದೆ. ಇಲ್ಲಿರೋವೇನು ಮುಟ್ಟಿಲ್ಲ, ನೇರಳೆ ಹಣ್ಣಿನ ಗಿಡದ ಹತ್ರ ಅವೆಲ್ಲ. ಇಲ್ಲಿರೋ ಮಾತ್ರ ಸ್ವಲ್ಪ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ನಾನು ಓಡಾಡೋಕ್ಕೆ ಜಾಗ ಮಾಡಬೇಕು, ಗುಡ್ಸೋಕ್ಕೆ ಓಡಾಡೋಕ್ಕೆ. ಹೈಟಲ್ಲಿ ಇಡೋ ಬಿಡ್ತೀನಿ. ಅಕಸ್ಮಾತ್ ಹೈಟಲ್ಲಿ ಇವಾಗ ಜೋಡ್ಸೋಕ್ಕಾಗಿಲ್ಲ ಅಂದರೆ ನೆಲದ ಮೇಲೆ ಕೂಡ ಇಟ್ಕೋಬೇಕಾಗುತ್ತೆ ಸ್ವಲ್ಪ. ಎಲ್ಲ ಆದಮೇಲೆ ನೋಡೋಣ. ಇದು ಉದ್ದ ಬೆಳಿತೈತೆ. ಆಮೇಲೆ 2 ದಿನ ಇರಲಿಲ್ಲ ಅಲ್ವಾ ನಾ ಹಾಸ್ಪಿಟ್ಲಲ್ಲಿ ಇದ್ದಿದ್ದಕ್ಕೆ. ನಮಸ್ತೆ. ನಾನು ಬರೋಷ್ಟೊತ್ತಿಗೆ ಈ ಥರ ಕಂಬಿಗಳು ಕಟ್ ಮಾಡಿ ಮಿಕ್ಕಿರೋವೆಲ್ಲ ಹಾಕಿದ್ದಾರೆ. ನೋಡಬೇಕು, ಇವೆಲ್ಲ ತೆಗೆದಿಡಬೇಕು. ನಮಸ್ತೆ.